Hello all, ಎಲ್ಲರಿಗೂ ನಮಸ್ಕಾರ. Welcome back to our YouTube channel Miles Between Sisters.
ಇವತ್ತಿನ ವಿಡಿಯೋ ಬಂದು ಕುಕ್ಕಿಂಗ್ ರೆಸಿಪಿ ಆಗಿರುತ್ತೆ. ಆಮ್, ಇವತ್ತು ನನ್ನ ಹಸ್ಬೆಂಡ್ ಅವರ ಸ್ಟೈಲಲ್ಲಿ Drumstick Sambar ಮಾಡ್ತಾ ಇದ್ದಾರೆ. ಅವರು ಈ ಕಂಪ್ಲೀಟ್ ರೆಸಿಪಿನ ಇನ್ಸ್ಟಂಟ್ ಪಾಟ್ ಯೂಸ್ ಮಾಡಿ ಆ, ಮಾಡ್ತಾರೆ. ಅಮ್, ಈ ಪ್ರೊಸೆಸ್ನ ಹೇಗೆ ಮಾಡ್ತಾರೋ ನೋಡೋಣ ಬನ್ನಿ. ಸೊ ಡ್ರಮ್ಸ್ಟಿಕ್ ಸಾಂಬಾರ್ಗೆ ಬೇಕಾಗಿರುವ ingredients: two fifty grams drumstick, two potato, coriander, curry leaves, two tomato, one big size onion, four to five chilli, tamarind juice, chilli powder, salt, oil, mustard, turmeric powder and one and half cup toor dal. Instant ಪಾಟಲ್ಲಿ recipe ಹೇಗೆ ಮಾಡೋದು ನೋಡೋಣ. ಆ, ಬನ್ನಿ ಪ್ರೊಸೆಸ್ ಸ್ಟಾರ್ಟ್ ಮಾಡೋಣ. ಸೊ ಈಗ ನಾವು ಫಸ್ಟ್ ತೂರ್ ಡಾಲ್ನ ಇನ್ಸ್ಟೆಂಟ್ ಪಾಟ್ಗೆ ಹಾಕ್ತಿದ್ದೀವಿ. ಸೊ ಈಗ ತೂರ್ ಡಾಲ್ ಹಾಕಿದ್ಮೇಲೆ ಎರಡು ಟೊಮೆಟೊ ಹಾಕ್ಕೊತಿದ್ದೀವಿ, ಮತ್ತು ಚಿಲ್ಲಿ ಹಾಕ್ಕೋತಿದ್ದೀವಿ, ಮತ್ತು ಆನಿಯನ್ ಹಾಕ್ಕೋತಿದ್ದೀವಿ. ಈಗ ಸ್ವಲ್ಪ ಆಯಿಲ್ ಹಾಕ್ತಿದ್ದೀವಿ. ಈಗ ವಾಟರ್ ಹಾಕ್ಕೋಬೇಕು. ಈಗ ಫೈವ್ ಟು ಸಿಕ್ಸ್ ಕಪ್ಸ್ ವಾಟರನ್ನು ಹಾಕ್ಕೊಂಡಿದ್ದೀವಿ. ಈಗ ಇನ್ಸ್ಟಂಟ್ ಪಾಟ್ ಲಿಡ್ನ ಕ್ಲೋಸ್ ಮಾಡ್ತಿದ್ದೀವಿ. ಸೊ ಇವಾಗ ಇನ್ಸ್ಟಂಟ್ ಪಾಟ್ ಲಿಡ್ನ ಕ್ಲೋಸ್ ಮಾಡಿದ್ಮೇಲೆ ಸೆಟ್ಟಿಂಗ್ಸ್ ಬಂದು ಪ್ರೆಷರ್ ಕುಕ್ಕರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಕಸ್ಟಮ್ ಸೆಟ್ಟಿಂಗ್ಸಲ್ಲಿ ಟ್ವೆಲ್ ಮಿನಿಟ್ಸ್ನ ಸೆಟ್ ಮಾಡಿ, ಕೀಪ್ ವಾರ್ಮ್ ಅನ್ನೋದನ್ನು ಫಸ್ಟ್ ತೆಗೆದಾಕಿ ಮತ್ತು ಸ್ಟಾರ್ಟ್ ಬಟನ್ನ ಕ್ಲಿಕ್ ಮಾಡಬೇಕು. ಇವಾಗ ನೀವು ನೋಡಿದ್ರೆ ಪ್ರೀ ಹೀಟಿಂಗ್ ಅಂತ ಬರ್ತಿದೆ. So it has started to cook. ಈಗ ನೀವು ನೋಡಿದ್ರೆ do not open lid ಅಂತಿದೆ. So timer twelve minutes complete ಆಗಿದೆ. ಸೊ ಇವಾಗ ಪ್ರೆಷರ್ ಆಲ್ರೆಡಿ ಇದೆ. ಈ ಪ್ರೆಷರ್ ಮ್ಯಾನ್ಯಲ್ ಆಗಿ ಹೋಗಬೇಕು ಅಂದರೆ ಇಲ್ಲಿ ನಮಗೆ ಮೇಲೆ ಒಂದು ಸ್ವಿಚ್ ಥರ ಇರುತ್ತೆ. ಸೊ ಆ ಪ್ರೆಷರ್ನ ಹೋಗ್ ಇವಾಗ ಹೊರಗಡೆ ಹೋಗ್ತಿದೆ. ಈ ಪ್ರೆಷರ್ ಹೋದ್ಮೇಲೆ we can open the lid and start the process again. So ಈಗ ನೀವು ನೋಡಿದ್ರೆ ಪ್ರೆಷರ್ ಹೋದ್ಮೇಲೆ ಇಲ್ಲಿ ರೆಡಿ ಸ್ಟೇಟಿಗೆ ಬರುತ್ತೆ. ಇವಾಗ ನಾವು ಲಿಡ್ನ ಓಪನ್ ಮಾಡ್ಬೋದು. ತೂರ್ ಡಾಲ್ನ ನಾವು ಇಲ್ಲಿ ಸ್ಮ್ಯಾಶ್ ಮಾಡ್ಕೋತಿದ್ದೀವಿ. ಡ್ರಮ್ ಸ್ಟಿಕ್ ಹಾಕ್ತಿದ್ದೀವಿ. ನೆಕ್ಸ್ಟ್ ಪೊಟ್ಯಾಟೊ ಹಾಕ್ತಿದ್ದೀವಿ. ಮತ್ತು ಇವಾಗ ಟ್ಯಾಮ್ರಿನ್ ಜ್ಯೂಸ್ನ ಹಾಕ್ತಿದ್ದೀವಿ. ಈಗ ನೆಕ್ಸ್ಟ್ ಎರಡು ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್ನ ಹಾಕ್ತಿದ್ದೀವಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
Mix ಮಾಡ್ಕೊಂಡಾದಮೇಲೆ ಈಗ ನಾವು ಲಿಡ್ನ ಕ್ಲೋಸ್ ಮಾಡ್ತಿದ್ದೀವಿ. ಕ್ಲೋಸ್ ಮಾಡಾದಮೇಲೆ ಈಗ ಮತ್ತೆ ನಾವು ಪ್ರೆಷರ್ ಕುಕ್ಕರನ್ನು ಸೆಲೆಕ್ಟ್ ಮಾಡಿಕೊಂಡು ಫೈವ್ ಮಿನಿಟ್ಸ್ ಕಸ್ಟಮ್ ಸೆಟ್ಟಿಂಗ್ಸ್ನ ಇಟ್ಟು, ಫೈವ್ ಮಿನಿಟ್ಸ್ ಟೈಮರ್ನ ಇಟ್ಟು, ಕೀಪ್ ವಾರ್ಮ್ ಅನ್ನೋದನ್ನು ತೆಗ್ದಾಕಿ ಸ್ಟಾರ್ಟ್ ಬಟನ್ ಕ್ಲಿಕ್ ಮಾಡಬೇಕು. ಈಗ ನೀವು ನೋಡಿದ್ರೆ ಫೈವ್ ಮಿನಿಟ್ಸ್ ಪ್ರೀ ಹೀಟಿಂಗಲ್ಲಿದೆ. ಇವಾಗ ಕುಕ್ಕಿಂಗ್ ಸ್ಟಾರ್ಟ್ ಆಗಿರುತ್ತೆ. ಸೊ ಈಗ ಫೈವ್ ಮಿನಿಟ್ಸ್ ಟೈಮರ್ ಕಂಪ್ಲೀಟ್ ಆಗಿದೆ. ಪ್ರೆಷರ್ನ ರಿಲೀಸ್ ಮಾಡ್ತಿದ್ದೀವಿ. ಈಗ ನೀವು ನೋಡಿದ್ರೆ ಇಲ್ಲಿ ಒಗ್ಗರಣೆಗೆ ತಯಾರಿ ಮಾಡ್ಕೋತಿದ್ದೀವಿ. ಎಣ್ಣೆ ಹಾಕಿ ಇವಾಗ ಸಾಸಿವೆನ ಹಾಕಿದ್ದೀವಿ. ಈಗ ಕರ್ಬೇವಿನ ಸೊಪ್ಪನ್ನು ಹಾಕ್ತಿದ್ದೀವಿ. ಸೊ ಇವಾಗ ಕರ್ಬೇವಿನ ಸೊಪ್ಪನ್ನು ಹಾಕಿದ್ಮೇಲೆ ಅರ್ಶಿಣನ ಹಾಕ್ತಿದ್ದೀವಿ. ಸೊ ಒಗ್ಗರಣೆ ರೆಡಿ ಆಗಿದೆ. ಸೊ ಈಗ ಲಿಡ್ಡನ್ನು ಓಪನ್ ಮಾಡ್ತಿದ್ದೀವಿ. ಇವಾಗ ಒಗ್ಗರಣೆಯನ್ನ ಈ ಸಾಂಬಾರ್ಗೆ ಹಾಕ್ಕೋತಿದ್ದೀವಿ. ಇವಾಗ ಫೈನಲಿ ಕೊತ್ತಂಬರಿನ ಹಾಕ್ತಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀವಿ. ಈಗ ನೀವು ನೋಡಿದ್ರೆ Drumstick Sambar ರೆಡಿಯಾಗಿದೆ. ಹೋಪ್ ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ.
ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Please like, share, subscribe and support our YouTube channel and stay tuned for the upcoming videos. Thank you.